ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ರೆಸಿಪಿಯಲ್ಲಿ ಮಂಡಾಸ್ ಅಂದರೆ ಕುಕುಂಬರ್ ರೈಸ್ ಕೇಕ್ ಮಾಡೋದನ್ನು ತೋರಿಸ್ತೇನೆ. ಅದಕ್ಕೆ ಮೊದಲಿಗೆ ದ್ರಾಕ್ಷಿ ಗೋಡಂಬಿನ ಮೊದಲಿಗೆ ನಾನು ತುಪ್ಪದಲ್ಲಿ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಂತರ ನಾನು ಒಂದು ಸೌತೆಕಾಯಿನ ತೆಗೆದು ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸಿಪ್ಪೆಯನ್ನು ತೆಗೆಯೋದು ಬೇಡ, ಸಿಪ್ಪೆ ಸಮೇತ ಈ ರೀತಿ ಹಾಕಿಬಿಟ್ಟು ಮಾಡೋದು. ಒಂದು ಸೌತೆಕಾಯಿನ ಈ ರೀತಿ ಫಸ್ಟಿಗೆ ಸ್ಲೈಸ್ ಮಾಡಿ ಇದನ್ನು ಮತ್ತೆ ಸಣ್ಣಗೆ ಕಟ್ ಮಾಡಿ ಪೀಸ್ ಪೀಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಈಗ ರುಬ್ಬೋದಕ್ಕೆ ಬಳಸ್ತಾ ಇದ್ದೀನಿ. ಇದಕ್ಕೆ ಮೇನ್ ಬೇಕಾಗಿರೋದೇ ಸೌತೆಕಾಯಿ. ಇದ್ರದ್ದು ಸೌತೆಕಾಯಿ ಫ್ಲೇವರು ಎಲ್ಲ ಬಿಡ್ಕೋಬೇಕು, ಆವಾಗಲೇ ಅದ್ರದ್ದು ಟೇಸ್ಟು ಚೆನ್ನಾಗಿರೋದು. ನಾನು ಒಂದು ಸೌತೆಕಾಯಿನ ಈ ರೀತಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಫುಲ್ ನೈಸಿಗೆ ಪೇಸ್ಟ್ ಆಗೋ ರೀತಿ ಮಾಡ್ಕೋಬೇಕು. ನೀರನ್ನು ಸ್ವಲ್ಪನೂ ಹಾಕ್ಬಾರ್ದು, ಇದರಲ್ಲೇ ನೀರಿನಂಶ ಇರೋದ್ರಿಂದ ಈ ರೀತಿ ಸೌತೆಕಾಯಿನ ಪೇಸ್ಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಂತರ ನಾನು ಇದಕ್ಕೆ ಒಂದು ಕಪ್ಪಷ್ಟು ರೇಷನ್ ಅಕ್ಕಿ ಏನಾರು ಆಗುತ್ತೆ ಅಥವಾ ಕುಸ್ಲಕ್ಕಿ, ಕುಸ್ಲಕ್ಕಿ ಅದರಿಂದ ತಂಪು. ಈ ಕುಸ್ಲಕ್ಕಿನ ನೆನೆಸಿ ಹಾಕಿ ಇದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ, ಸ್ವಲ್ಪ ಏಲಕ್ಕಿ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಪಟ್ಟಿಗೆ ನಾನೀಗ ಸೌತೆಕಾಯಿ ಮತ್ತು ಬೆಲ್ಲ ಏಲಕ್ಕಿ ಹಾಕಿ ರುಬ್ಬಿ ಮೊದಲಿಗೆ ತೆಗೆದಿಡ್ತೇನೆ. ಈಗ ಅಕ್ಕಿ ಅಕ್ಕಿನ ಒಂದು ಲೋಟದಷ್ಟು ನೆನೆಸಿ ನೆನೆಸಿದ್ದೀನಿ. ನಾನು ಕುಸ್ಲಕ್ಕಿ ಮತ್ತು ರೇಷನ್ ಅಕ್ಕಿ ಎರಡನ್ನೂ ಮಿಕ್ಸಲ್ಲಿ ತೊಗೊಂಡಿದ್ದೀನಿ, ಒಂದೂವರೆ ಲೋಟದಷ್ಟು. ಈ ಅಕ್ಕಿ ಜೊತೆ ಈಗ ಸ್ವಲ್ಪ ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ಈ ತೆಂಗಿನ ತುರಿ ಸೇರಿಸಿ ರುಬ್ಬೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಕಪ್ಪಷ್ಟು ತೆಂಗಿನ ತುರಿನ ಹಾಕಿ ಈಗ ಇದನ್ನು ಸಹ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಮಾತ್ರ ನೀರು ಹಾಕಬೇಕು, ನೀರು ಹಾಕಬಾರ್ದು, ಇದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈ ರೀತಿ ರುಬ್ಕೊಂಡಿದ್ದೀನಿ ನೋಡಿ. ಇದನ್ನೆಲ್ಲ ಈಗ ನಾನು ಈ ಸೌತೆಕಾಯಿ ಜೊತೆ ಹಾಕಿ ರುಬ್ಬಿದ್ನಲ್ಲ ಸೌತೆಕಾಯಿ, ಇದ್ರ ಜೊತೆನೇ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೋಡಿ, ಇಷ್ಟು ಗಟ್ಟಿ ಇರಬೇಕು. ಈ ಇಡ್ಲಿ ಹಿಟ್ಟಿಗೆಲ್ಲ ರುಬ್ತೀವಲ್ಲ ಆ ರೀತಿ. ಈಗ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಸೌತೆಕಾಯಿ, ಅಕ್ಕಿ, ತೆಂಗಿನಕಾಯಿ ಎಲ್ಲ ಮಿಕ್ಸ್ ಆಗಬೇಕು. ಬೇಕು ಅಂದರೆ ಒಂದು ಚಿಟಕಿ ಉಪ್ಪು ಹಾಕ್ಬೋದು, ಟೇಸ್ಟು ಚೆನ್ನಾಗಿರುತ್ತೆ. ನಾನು ಉಪ್ಪನ್ನ ಈ ಟೈಮಲ್ಲಿ ಹಾಕಬೇಕಿತ್ತು, ಮರ್ತಿದ್ದೆ. ನೆಕ್ಸ್ಟು ನಾನು ತಟ್ಟೆಗೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ಈ ಟೈಮಲ್ಲಿ ಉಪ್ಪನ್ನ ಸೇರಿಸ್ಕೊಳ್ಳಿ ಒಂದು ಚಿಟಕಿಯಷ್ಟು. ಈಗ ನಾನು ಒಂದು ಇಡ್ಲಿ ಪಾತ್ರೆನ ಬಿಸಿಗಿಡ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ರಿಂಗ್ ಹಾಕಿ ಇಡ್ತಾ ಇದ್ದೀನಿ. ಇದಕ್ಕೆ ಇಡಿಸೋ ಅಂಥ ಎರಡು ಪ್ಲೇಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರಬೇಕು. ಈ ರೀತಿ ತುಪ್ಪ ಸವರ್ದ್ಬಿಟ್ಟು ಇದಕ್ಕೆ ಮುಕ್ಕಾಲು ಭಾಗದಷ್ಟು ಮಾತ್ರ ಹಿಟ್ಟಾಕಬೇಕು. ಇದು ಬೆಂದಮೇಲೆ ಇದ್ರದ್ದು ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ಮೇಲೆ ಬರುತ್ತೆ ಬೆಂದು. ಆದ್ದರಿಂದ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಹಿಟ್ಟನ್ನು ಈ ರೀತಿ ಹಾಕಿ ಇದನ್ನು ಈಗ ಬೇಯೋದಕ್ಕೆ ಅಂತ ಇಡ್ತಾಯಿದ್ದೀನಿ. ನಾನು ಒಂದು ಚಿಕ್ಕದು ಮತ್ತು ಒಂದು ದೊಡ್ಡ ಪ್ಲೇಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿ. ಈಗ ಇದನ್ನು ಇಟ್ಟು ಎರಡು ಪ್ಲೇಟಿಗೆ ಸರಿಯಾಗಿದೆ ನನಗೆ. ಇಷ್ಟನ್ನು ಹಾಕ್ಬಿಟ್ಟು ನಾನೀಗ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಕ್ಲೀನಾಗಿ ನಮಗೆ ನೋಡಿ ಉಪ್ಪು ಹೀಗೆ ಹಾಕ್ತಾಯಿದ್ದೀನಿ. ನೀವು ಹಿಟ್ಟನ್ನು ಕಲಿಸ್ಬೇಕಾದ್ರೆ ಮುಂಚೆನೇ ಹಾಕಿ, ನಾನು ಮರ್ತು ಬಿಟ್ಟಿದ್ದೆ. ಈ ರೀತಿ ಚಿಟಿಕೆ ಉಪ್ಪು ಹಾಕಿ ನಾವು ಬೇಯಿಸೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೀರು ಸ್ವಲ್ಪ ಬಿಸಿ ಆಗಿದೆ ಈಗ. ಈಗ ಮೊದಲಿಗೆ ಚಿಕ್ಕ ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ಇನ್ನೊಂದು ದೊಡ್ಡ ಪ್ಲೇಟನ್ನು ಇಟ್ಟು ನೀಟಾಗಿ ಜೋಡಿಸಿ ಜೋಡಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಏನಿಲ್ಲ ಅಂದರೂ ಇಪ್ಪತ್ತೊಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಈ ರೀತಿ ಬೇಯಿಸಾದಮೇಲೆ ಒಂದು ಸಲ ಚೆಕ್ ಮಾಡ್ಕೊಬೋದು. ಈ ಚಾಕುಲಿ ಈ ಥರ ಚುಚ್ಚಿದ್ರೆ ಅಂಟಬಾರ್ದು. ಈ ರೀತಿ ಬೇಯಿಸ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಹೊರಗಡೆ ತೆಗೆದು ಸ್ವಲ್ಪ ತಣ್ಣಗಾದಮೇಲೆ ನಾವು ಈ ರೀತಿ ಕಟ್ ಮಾಡ್ಕೊಬೋದು. ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಕಟ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಒಂದು ಪ್ಲೇಟಿಗೆ ಉಲ್ಟಾ ಮಾಡಿದ್ರೆ ಎಲ್ಲ ಬಿಡುತ್ತೆ. ಈಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಉಲ್ಟಾ ಮಾಡಿದ್ರೆ ಈ ರೀತಿ ನೋಡಿ ಈ ಥರ ಬಂದುಬಿಡುತ್ತೆ. ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋದು ನಮಗೆ ಯಾವ ಸೈಜಲ್ಲಿ ಬೇಕಾದೋ. ಇದು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಅಂದರೆ ತಂಪು, ಫುಲ್ ಬಾಡಿ ಹೀಟ್ ಆಗಿದೆ ಅಂದಾಗ ಈ ರೆಸಿಪಿನ ಮಾಡೋದು. ಇದು ಅದರಲ್ಲೂ ಮಂಗಳೂರು ಸೈಡು, ಉಡುಪಿ ಸೈಡಲ್ಲಿ ಜಾಸ್ತಿ ಮಾಡ್ತಾರೆ ಈ ತಿಂಡಿನ ಸ್ವೀಟ್ ಇದು. ಇದನ್ನು ನೀವು ಖಂಡಿತ ಒಮ್ಮೆ ಟ್ರೈ ಮಾಡಿ. ಟೇಸ್ಟ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನೋಡಿ ಈ ರೀತಿ ಇರುತ್ತೆ.